ಎಲ್ರಿಗೂ ನಮಸ್ಕಾರ, ನಾನು Soumya. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ನಿಮಗೆ ತೋರ್ಸೋಕೆ ಹೊರಟಿರೋದು ಕಳಲೆ ಸಾಂಬಾರು ಹೇಗೆ ಮಾಡೋದು ಮತ್ತು ಕಳಲೆನ ಹೇಗೆ ಕ್ಲೀನ್ ಮಾಡೋದು ಅಂತ. ಆ ಕಳಲೆ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಆ್ಯಕ್ಚುಲಿ ನನಗೂ ಕೂಡ ಗೊತ್ತಿರಲಿಲ್ಲ, ನಾನು ನಾನು ಇತ್ತೀಚೆಗೆ ತಿಳ್ಕೊಂಡಿದ್ದದು. ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯ ಫುಡ್ ಇದು. ಆ್ಯಕ್ಚುಲಿ ವರ್ಷಕ್ಕೆ ಒಂದು ಸರಿ ತಿನ್ನಬೇಕು ಅಂತ ಹೇಳ್ತಾರೆ. ಕಳಲೆ ಅಂತ ಅಂದ್ರೇ ಬಿದಿರು ಬಿದಿರು ಇದೆಯಲ್ಲ, ಅದ್ರದ್ದು ಮೊಳಕೆ ಇದು. ಅಂದರೆ ಅದ್ರ ಚಿಗುರು ಕಳಲೆ.
ಗಟ್ಟಿಯಾಗಿ ಎಳಿಬೇಕಾ ಕುಯ್ರಿ.
ಇದು ಮಳೆಗಾಲದಲ್ಲಿ ಹೆಚ್ಚು ಸಿಗೋ ಸಿಗುತ್ತೆ. ಆವಾಗ ಎಲ್ಲ ಚಿಗುರು ಹೊಡೆದಿರುತ್ತೆ. ಸೊ ಹಾಗಾಗಿ ಇದು ಮಾರ್ಕೆಟಲ್ಲಿ ಆರಾಮಾಗಿ ಸಿಗುತ್ತೆ, ಮಳೆಗಾಲ ಟೈಮಲ್ಲೆಲ್ಲ ಸಿಕ್ಬಿಡುತ್ತೆ ನಮಗೂ ಕೂಡ.
ಇಲ್ಲಿ ಇಲ್ಲಿ ಇಲ್ಲಿಂದ ಎಳೀರಿ. ಇಲ್ಲಿ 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 ನೋಡಿ, ಈ ಕಡೆಯಿಂದ ಎಳ್ಕೊಳ್ಳೋದು.
ಇದು ನಮಗೆ ಸಿಕ್ಕಿದ್ದು ಯಶವಂತಪುರ ಮಾರ್ಕೆಟಲ್ಲಿ. ಯಶವಂತಪುರ ಮಾರ್ಕೆಟಲ್ಲಿ ಭಾನುವಾರ ದಿನ ಹಳ್ಳಿ ಕಡೆಯಿಂದ ತಂದುಬಿಟ್ಟು ಮಾರ್ತಾ ಇರ್ತಾರೆ. ಕಳಲೆ ತರೋದಕ್ಕೋಸ್ಕರ ನಾನು ಮಾರ್ಕೆಟ್ಗೆ ಹೋಗಿದ್ವಿ, ಬಟ್ ಅಲ್ಲಿ ನಮಗೆ ಸಿಕ್ತು. ಹಂಡ್ರೆಡ್ ರುಪಿಗೆಲ್ಲ ಸಿಕ್ಬಿಡುತ್ತೆ. ಅದರಲ್ಲಿ one one or two pieces ಇರುತ್ತೆ. ಎರಡು ಪೀಸ್ ಸಿಕ್ತು ನಮಗೆ ನೂರು ರೂಪಾಯಿಗೆ. ಸೊ ಆ ಕಳಲೆನ ಹೇಗೆ ಕ್ಲೀನ್ ಮಾಡೋದು ಅಂತ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಇದು ಫುಲ್ ಕವರ್ ಇರುತ್ತೆ, full layer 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 cover cover ಇರುತ್ತೆ. ನಾವು ಅದನ್ನು ನಿಧಾನವಾಗಿ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಕಟ್ ಮಾಡ್ತಾ ಕಟ್ ಮಾಡ್ತಾ ಇವಾಗ ತೆಗಿತಾ ಇದ್ದಾರಲ್ಲ, ಆ ಥರ ತೆಗಿತಾ ಹೋದರೆ ಕಳಲೆ ಒಳಗಡೆ ಎಳೇದಿರುತ್ತೆ. ಅದನ್ನು ಮಾತ್ರ ಯೂಸ್ ಮಾಡಬೇಕು. ಈ ಮೇಗ್ ಮೇಲಿರುವಂಥ ಸಿಪ್ಪೆನ ನಾವು ಯೂಸ್ ಮಾಡೋ ಹಾಗಿಲ್ಲ, ಇದು ವೇಸ್ಟು. ಅದಾದಮೇಲೆ ಕಳಲೆದು ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ, ಈ ಸಿಪ್ಪೆನ ಹಸುಗಳಿಗಾಗಿರ್ಬೋ ಹಸುಗಳಿಗೆ ಅಥವಾ ಯಾವ್ದಾದ್ರು ಸಾಕು ಪ್ರಾಣಿಗಳು ತಿನ್ನೋ ತಿನ್ನಬಾರ್ದು ಅಂತ ಹೇಳ್ತಾರೆ. ಇದು ಪಾಯ್ಸನ್ ಅಂತ ಹೇಳ್ತಾರೆ. ಸೊ ಹಾಗಾಗಿ ಈ ಸಿಪ್ಪೆನ ಕ್ಲೀನ್ ಮಾಡಿದ ಮೇಲೆ ಸ್ವಲ್ಪ ಕೇರ್ಫುಲ್ಲಾಗಿ ಹಸುಗಳು ಅಥವಾ ಯಾ ಎಮ್ಮೆ ಯಾವುದು ಕೂಡ ತಿನ್ನದೇ ಇರೋಂಥ ಜಾಗಕ್ಕೆ ನಾವು ಇದನ್ನು ಎಸಿಬೇಕಾಗುತ್ತೆ. ಅದಾದಮೇಲೆ ಇದನ್ನು ಪ್ರೆಗ್ನೆಂಟ್ ಲೇಡಿಗಳು ತಿನ್ನಬಾರ್ದು ಅಂತ ಹೇಳ್ತಾರೆ, ಓವರ್ ಈಟು ಅಂತ ಹೇಳ್ತಾರೆ. ಸೊ ಹಾಗಾಗಿ ಪ್ರೆಗ್ನೆಂಟ್ ಲೇಡಿಗಳಿಗೂ ಕೂಡ ಇದನ್ನು ಕೊಡಬಾರ್ದು. ವರ್ಷಕ್ಕೆ ಒಂದು ಸರಿನಾದರೂ ನಾವು ಈ ಕಳಲೆನ ತಿನ್ನಬೇಕು ಅಂತ ಹೇಳ್ತಾರೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ. ಈ ಎರಡನ್ನ ನಾವು ತಲೆಯಲ್ಲಿ ಇಟ್ಕೋಬೇಕು. Because ಒಂದು, ಈ ಸಿಪ್ಪೆನ ಪ್ರಾಣಿಗಳು ತಿನ್ನುವಂಥ ಜಾಗದಲ್ಲಿ ಎಸಿಬಾರ್ದು. ಎರಡು, ಪ್ರೆಗ್ನೆಂಟ್ ಲೇಡಿಗಳಿಗೆ ಈ ಕಳಲೆ ಕೊಡಬಾರ್ದು ಅಂತ. ಆಗ ನೋಡ್ತಾ ಇರ್ಬೋದು, ಕಳಲೆ ಸಿಪ್ಪೆ ಎಲ್ಲ ತೆಗ್ದಾಯಿತು. ತೆಗ್ದಾದ್ಮೇಲೆ ಈ ಥರ ವೈಟ್ ಕಲರ್ ಸಿಗುತ್ತೆ. ಅದು ಸ್ವಲ್ಪ ಎಳೆಯದಾಗಿರುತ್ತೆ, ಹಿಂಗೆ ಮುಟ್ಟಿದರೆ ಅದು ಕಟ್ಟಾಗ್ತಾ ಇರುತ್ತೆ, ಆ ಥರ ಇರುತ್ತೆ. ಈ ಈ ಥರ ಆದಮೇಲೆ ನಮಗೆ ಯಾವ ಸೈಜ್ ಬೇಕೋ ಆ ಸೈಜು ಕಟ್ ಮಾಡಿಕೊಂಡು ನಾವು ಈ ಕಳಲೆನ ಬಳಸೋವಂಥದ್ದು.
ಈ ಕಳಲೆನ ಬಳಸೋಕ್ಕೂ ಮುಂಚೆ ನಾವು ಚೆನ್ನಾಗಿ ತೊಳಿಬೇಕಾಗತ್ತೆ. ಹಿಂದಿನ ಕಾಲದಲ್ಲೆಲ್ಲ ಇದು ಓವರ್ ನೈಟ್ ನೆನೆಸಿಟ್ಟು ಬೆಳಗ್ಗೆ ತೊಳೆದು ಯೂಸ್ ಮಾಡ್ತಾಯಿದ್ರು ಅಂತ ಹೇಳ್ತಾರೆ. ಬಟ್ ನಮಗೆ ಅಷ್ಟು ಟೈಮ್ ಇಲ್ಲ, ಹಾಗಾಗಿ ಅದನ್ನು ಒಂದು ಏಳೆಂಟು ಸರಿನಾದ್ರು ಮಿನಿಮಮ್ ನೀಟಾಗಿ ತೊಳಿಬೇಕು. ನೀರನ್ನ ಚೇಂಜ್ ಮಾಡಿ ಚೇಂಜ್ ಮಾಡಿ ತೊಳಿಬೇಕಾಗತ್ತೆ. ತೊಳೆದ್ಬಿಟ್ಟು ಅದಾದಮೇಲೆ ನಾವು ಇದನ್ನು ಬಳಸಬೇಕು. ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಕಳಲೆನ ಕಟ್ ಮಾಡಿಕೊಂಡು ನೀವು ಯೂಸ್ ಮಾಡ್ಬೋದು. ಕಳಲೆನ ಸ ಚೆನ್ನಾಗಿ ಕಟ್ ಮಾಡಾದಮೇಲೆ ಅದನ್ನು ಚೆನ್ನಾಗಿ ನೀರು ಹಾಕಿ ತೊಳಿಬೇಕಾಗತ್ತೆ. ಒಂದು ಏಳೆಂಟು ಸರಿನಾರು ಕ್ಲೀನಾಗಿ ತೊಳಿಬೇಕು. ಯಾಕೆಂದರೆ ಅದು ತುಂಬ ಪಾಯ್ಸನ್ ಅಂತ ಹೇಳ್ತಾರೆ. ನಾವು ಅದನ್ನು ಎಷ್ಟು ಕ್ಲೀನಾಗಿ ತೊಳೆದು ಯೂಸ್ ಮಾಡ್ತೀವೋ ಅಷ್ಟು ಕೂಡ ಒಳ್ಳೆಯದು. ಅದನ್ನು ಸ್ವಲ್ಪ ಹೊತ್ತು ನೆನೆಸಿ ಆಮೇಲೆ ನೀರನ್ನ ಚೇಂಜ್ ಮಾಡಿ ಚೇಂಜ್ ಮಾಡಿ ಅದನ್ನು ತೊಳಿಬೇಕಾಗುತ್ತೆ. ತೊಳಿಬೇಕಾದ್ರೆ ಅದೊಂಥರ ಸ್ಮೆಲ್ ಇರುತ್ತೆ, ಅಂದರೆ ಕಳಲೆದು ಸ್ಮೆಲ್ ಇರುತ್ತೆ. ಸೊ ಕೇರ್ಫುಲ್ಲಾಗಿ ಮತ್ತು ಕ್ಲೀನಾಗಿ ತೊಳಿಬೇಕು. ತೊಳೆದ್ಬಿಟ್ಟು ಯೂಸ್ ಮಾಡಬೇಕು. ಆ ಕಳಲೆಗೆ ನಾನಿವಾಗ ಎಲ್ಲ ಥರದ ಕಾಳು ಹಾಕ್ಬೋದು. ಕಡಲೆಕಾಳು, ಹೆಸ್ರು ಕಾಳು, ಅಲಸಂದೆ ಕಾಳು, ತೊಗರಿ ಕಾಳು, ಅವರೆಕಾಳು, ನಿಮಗೆ ಯಾವ ಥರ ಕಾಳು ಸಿಗುತ್ತೆ ಎಲ್ಲ ಕಾಳನ್ನು ಕೂಡ ನೆನೆಸ್ಬಿಟ್ಟು ಈ ಥರ ನೋಡಿ ನಾನು ನೆನೆಸಿದ್ದೀನಿ ಎಲ್ಲ ಕಾಳನ್ನು ಒಟ್ಟಿಗೆ. ಎಲ್ಲ ಥರ ಕಾಳನ್ನು ಕೂಡ ನಾವು ನೆನೆಸ್ಬಿಟ್ಟು ಕಳಲೆಗೆ ಯೂಸ್ ಮಾಡ್ಕೊಬೇಕು. ನಾವು ಇಲ್ಲಿ ಎಲ್ಲ ಥರ ತರಕಾರಿ, ಎಲ್ಲ ಥರ ಸೊಪ್ಪು, ಎಲ್ಲ ಥರ ಕಾಳುಗಳನ್ನ ಹಾಕೋದ್ರಿಂದ ಕಳಲೆ ಸಾರು ತುಂಬ ಟೇಸ್ಟ್ ಕೊಡುತ್ತೆ. ನಾನಿಲ್ಲಿ ಕಾಳನ್ನ ನೆನೆಸ್ಬಿಟ್ಟು ಹಾಕ್ತಾಯಿದ್ದೀನಿ. ಅದಾದಮೇಲೆ ತೊಗರಿಬೇಳೆನೂ ಕೂಡ ನಾನು ನೆನೆಸ್ಬಿಟ್ಟು ಹಾಕ್ತಾಯಿದ್ದೀನಿ. ನೆನೆಸಿಲ್ಲ, ಇದನ್ನು ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಇವಾಗ ತರಕಾರಿಲಿ ಏನು ತರಕಾರಿ ಸಿಗುತ್ತೆ ಎಲ್ಲ ಹಾಕ್ಬೋದು. ಇಲ್ಲಿ ನಾನು ಕುಂಬಳಕಾಯಿ, ಬೀನ್ಸು, ಆಲೂಗೆಡ್ಡೆ, ಹೀರೆಕಾಯಿ ಇದಿಷ್ಟು ತೊಗೊಂಡಿದ್ದೀನಿ. ನೀವು ಇನ್ನೂ ಬೇಕಾದ್ರೆ ಬೇಕಾದಷ್ಟು ತರಕಾರಿಗಳನ್ನ ಯೂಸ್ ಮಾಡಬಹುದು. ಅದಾದಮೇಲೆ ನಾನು ಸೊಪ್ಪನ್ನ ಕೂಡ ತೊಗೊಂಡಿದ್ದೀನಿ. ಸೊಪ್ಪು ಕೂಡ ಮೆಂತ್ಯ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ನುಗ್ಗೆ ಸೊಪ್ಪು, ಅರವೆ ಸೊಪ್ಪು, ನಿಮಗೆ ಯಾವುದು ಸೊಪ್ಪು ಬೇಕೋ ಅದಷ್ಟು ಸೊಪ್ಪು ಅಂದರೆ ಇಲ್ಲಿ ಈಕ್ವಲಾಗಿ ಹಾಕಬೇಕು. ಈಗ ಒಂದು ಐದು ಥರ ಕಾಳು ತೊಗೊಂಡ್ರೆ ಐದು ಥರ ತರಕಾರಿ, ಐದು ಥರ ಸೊಪ್ಪು ತೊಗೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಸೊಪ್ಪನ್ನು ಕೂಡ ತೊಗೊಂಡಿದ್ದೀನಿ. ಮೆಂತ್ಯ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ನುಗ್ಗೆ ಸೊಪ್ಪು, ಈ ಥರ ಸೊಪ್ಪುಗಳನ್ನಷ್ಟು ನಾನು ತೊಗೊಂಡು ಹೆಚ್ಚಿ ಇಟ್ಟಿದ್ದೀನಿ. ಅದನ್ನು ಕೂಡ ನಾನು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ ಕಳಲೆ ಜೊತೆಗೆ. ಇದಿಷ್ಟು ಹಾಕ್ಕೊಂಡು ನಾವು ಸ್ವಲ್ಪ ಸಾಲ್ಟ್ ಹಾಕಿಬಿಟ್ಟು ಕುಕ್ಕರ್ ಕೂಗಿಸ್ಕೊಬೇಕು. ಕಳಲೆ ಬೇಗ ಬೆಂದೋಗ್ಬಿಡುತ್ತೆ. ಎರಡು ವಿಷಲ್ಲು ಮೂರು ವಿಷಲ್ ಸಾಕು. ಅದಾದಮೇಲೆ ಇದಕ್ಕೆ ನಾವು ಏನು ಮಸಾಲೆ ಹಾಕ್ತೀವಿ ತರಕಾರಿ ಸಾಂಬಾರಿಗೆ ಅಥವಾ ಹುಳಿ ಸಾಂಬಾರಿಗೆ ಏನು ಮಸಾಲೆ ಹಾಕ್ತೀವಿ ಅದಷ್ಟು ಹಾಕಿದ್ರೆ ಸಾಕು. ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕಾ ಸಾಂಬಾರು ಪುಡಿ ಹಾಕಿ ಪೇಸ್ಟ್ ಮಾಡಿಬಿಟ್ಟು ಇದಕ್ಕೆ ಹಾಕಿ ಒಗ್ಗರಣೆ ಕೊಟ್ಟರೆ ಸಾಂಬಾರು ರೆಡಿಯಾಗುತ್ತೆ. ಎಲ್ಲ ಥರ ತರಕಾರಿ, ಕಾಳು, ಸೊಪ್ಪು ಹಾಕಿ ಮಾಡೋದ್ರಿಂದ ಕಳಲೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಮತ್ತು ತುಂಬ ಹೆಲ್ದಿ ಫುಡ್ ಕೂಡ ಹೌದು. ಒಂದು ಅಟ್ ಅ ಟೈಮ್ ನಾವು ಒಟ್ಟಿಗೆ ಎಲ್ಲ ಥರದ ಪ್ರೋಟೀನ್ಸ್ ತೊಗೋಬೋದು ನಮ್ಮ ಬಾಡಿಗೆ. ಈ ಕಳಲೆ ಸಾಂಬಾರು ಮುದ್ದೆಗೆ, ದೋಸೆ, ಚಪಾತಿಗೆ ಎಲ್ಲದಕ್ಕೂ ಕೂಡ ಒಳ್ಳೆ ಕಾಂಬಿನೇಷನ್ನು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ. Thanks for watching.